ಅಂತ ಖುಷಿ ಆಗುತ್ತೆ. ಯಾಕಂದರೆ ಒಂದು ಸಂದರ್ಭ ಹೇಳ್ತೀನಿ. ಎಲೆಕ್ಟ್ ಆದ ನಂತರ ನಾನು ಎಂ ಪಿ ಅವರಿಗೆ ಎಲ್ರಿಗೂ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಅಲ್ಲಿ ಆಫೀಸಲ್ಲಿ ಹೋಗಿದ್ದೆ. ಒಬ್ಬ ಒಬ್ಬರು ವೆಸ್ಟ್ ಬೆಂಗಾಲ್ ಎಂ ಪಿ ಅವರಿದ್ದರು. ಅವರು ನನ್ನ ನೋಡಿ ಭಾಳ ಶಾಕ್ ಆಗಿದ್ರು. ಇಷ್ಟು ಚಿಕ್ಕ ವಯಸ್ಸಲ್ಲಿ "You are so young, you are so young" ಅಂತ ಅಂತ ಇದ್ರು. ಬಟ್ ಅವ್ರಿಗೆ ಯಾವ ಕಾನ್ಸ್ಟಿಟ್ಯೂಯನ್ಸಿ ಅಂತ ಗೊತ್ತಾಗಲಿಲ್ಲ ಅವ್ರಿಗೆ. ನಾನು ಚಿಕ್ಕೋಡಿ ಅಂತ ಹೇಳಿದೆ, ಬಟ್ ಅವರು ಅಷ್ಟು ಗೊತ್ತಾಗಲಿಲ್ಲ. ಬಟ್ ನಾನು ಹೇಳಿದೆ, "Sir, my predecessor M P is Shri B Shankaranand ji." So he was like, "Oh, I remember him." So ಅಷ್ಟು ಸರ್ ಅಷ್ಟು ಒಳ್ಳೆಯ ಕಾರ್ಯ, ಆ, ತಮ್ಮ ಕ್ಷೇತ್ರಕ್ಕೆ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಸೊ ಅದಕ್ಕಾಗಿ ಭಾಳ ಹೆಮ್ಮೆ ಹಾಗೂ ನನ್ನ ಸೌಭಾಗ್ಯ, ಅವರ ಕ್ಷೇತ್ರಕ್ಕೆ ನಾನು ಮತ್ತೆ ಆ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಆ, ಜನರು ಕೂಡ ನನ್ನ ಎಂ ಪಿ ಆಗಿ ಮಾಡಿದ್ದಾರೆ. ಹಾಗಾಗಿ ಆ, ಆದಷ್ಟು ನಾವು ಕೂಡ ಪ್ರಯ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಸರ್ ಅವರ ಏನು ನಾವು ಹಳ್ಳಿಗಳಿಗೆ ಹೋದಲ್ಲಿ ಸಾಕಷ್ಟು ಜನ ಹೇಳ್ತಿರ್ತಾರೆ, ಸರ್ ಅವರು ಈ ಕಾರ್ಯವನ್ನು ಮಾಡಿದರು, ಅವರು ಇರಿಗೇಷನ್ ಡಿಪಾರ್ಟ್ಮೆಂಟ್ ಇರಿಗೇಷನ್ ಮಿನಿಸ್ಟರ್ ಆಗಿದ್ದಾಗ ಸಾಕಷ್ಟು ಆ ಕಡೆ ವೇದಗಂಗಾ, ದೂದ್ಗಂಗಾ ನದಿಗಳು ಸಾಕಷ್ಟು ರೈತರ ಪರವಾಗಿ ಕೆಲಸವನ್ನು ಮಾಡಿದ್ದಾರೆ. ಸೊ ಅದಕ್ಕಾಗಿ ಅವರ ಏನು ಕೆಲಸ ಕಾರ್ಯಗಳಿವೆ, ಅದು ಇವತ್ತು ಕೂಡ ಜನರ ಮನದಲ್ಲಿ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೊ ಅದಕ್ಕಾಗಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ kannada nine news.